ನ್ಯೂಟ್ರಿಷನ್ ಯಾವ ರೀತಿ ಊಟ ಮಾಡ್ಬೇಕನ್ನೋದು ಹೇಳ್ಕೊಡ್ತಾರ. ಯಾರಿಗೆ BP sugar ಏನದ ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ. ಈಗ ನಮ್ಮ ಶ್ರೀದೇವಿ ಕುಪೇಂದ್ರ ಅವರಿಗೆ ಪರಮ ಪೂಜ್ಯರಿಂದ ಗೌರವ ಸನ್ಮಾನ ಇದೆ. ಈ ಸನ್ಮಾನವನ್ನು ಗಣ್ಯ ವ್ಯಕ್ತಿಗಳು ಎಲ್ಲರೂ ವೇದಿಕೆ ಮೇಲೆ ನಿಂತು ಅವರಿಗೆ ಸಹಕರಿಸಬೇಕು. ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀವಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ವಿಶ್ವಗುರು ಬಸವಣ್ಣನವರಿಗೆ, ವೀರವೈರಾಗ್ಯನಿಧಿ ಅಕ್ಕ ಮಹಾದೇವಿಗೆ, ಶರಣರ ಮಾಡುವ ಕಾರ್ಯಕ್ಕೆ ಶರಣು ಶರಣಾರ್ಥಿ.
ಉದ್ಘಾಟನೆಯನ್ನು ಮಾಡಿರುವ ಶರಣೆ ವಿಜಯಲಕ್ಷ್ಮಿ ಸುಭಾಷ್ ಅಕ್ಕೂರಿ ಅವರು ಸನ್ಮಾನವನ್ನು
ಸ್ವೀಕರಿಸಿ.
ನಮ್ಮ ಸಮಿತಿಯ ಅಧ್ಯಕ್ಷರಾದಂಥ ಪಾರ್ವತಿ ಧುಮುನ್ ಸೂರ್ಯ ತಾಯಿಯವರು ನಮ್ಮ ಉದ್ಘಾಟಕರಾಗಿ ಆಗಮಿಸಿದಂತಹ ವಿಜಯಲಕ್ಷ್ಮಿ ಸುಭಾಷ್ ಅವರಿಗೆ ವೇದಿಕೆ ಮುಖಾಂತರ ಗೌರವ ಸತ್ಕಾರ. ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಿ. ನೋಡ್ರಿ, 12ನೇ ಶತಮಾನದ ಶರಣರಿಗಂತೂ ನಾವು ನೋಡಲಿಲ್ಲ, ಆದರೆ ಈಗ 21ನೇ ಶತಮಾನದಲ್ಲಿ ಸಾಕ್ಷಾತ್ ಮಾದೇವ ಮತ್ತು ಮಾದೇವಮ್ಮ, ಮಾರಯ್ಯ ಮತ್ತು ಮಾದೇವಮ್ಮ ತಮ್ಮ ಮುಂದೆ ಆಗಮಿಸಿ ಕುಂತಿದ್ದಾರೆ. ಇದೇ ಶರಣರಿದ್ರು, ಹೀಗೆ ಇದ್ರು ಅಂತ ಒಂದು ಚಿತ್ರವನ್ನು ನಾವು ತಮ್ಮ ಮುಂದೆ ಇಟ್ಟಿದ್ದೆವು. ಎಂದು ಸ್ಟೇಜಿನ ಮೇಲೆ ವೇಷಭೂಷಣ ತೊಡ್ಲಾರ್ದರು ಕೂಡ ಇವತ್ತು ನಮ್ಮ ರಾಜಶ್ರೀ ಮಂಕಿ ಅವರು ಧೈರ್ಯವಾಗಿ ನಾನು ಮಾಡ್ತೀನಿ ಮೇಡಮ್ ಅವರೇ ಅಂತ ಹೇಳಿ ಬಂದಿದ್ದಾರೆ. ಅವರಿಗೆ ಇನ್ನೊಮ್ಮೆ ಜೋರಾದ ಚಪ್ಪಾಳೆಯನ್ನು ತಟ್ಟಿ. ಇಲ್ಲಿವರೆಗೆ ಅನುಭವ ನೀಡಿದಂತ ನಮ್ಮ ಶ್ರೀದೇವಿ ಸಾರಿ ಭಾರತಿ ಪ್ರಭು ಕುಂಬಾರ್ ಅವರಿಗೂ ಕೂಡ ಅಧ್ಯಕ್ಷರಿಂದ ಗೌರವ ಸತ್ಕಾರ.
ಮುಖ್ಯ ಅತಿಥಿಗಳಾದ ಶರಣೆ ಸವಿತಾ ಅಶೋಕ್ ಲದ್ದೆ ಅವರಿಗೂ ಸನ್ಮಾನ. ಅಧ್ಯಕ್ಷ ಸ್ಥಾನ ವಹಿಸಿರುವ ಶರಣೆ ಚಂದ್ರಕಲಾ ಪ್ರಭು ಡಿಗ್ಗೆ ಅವರಿಗೂ ಸನ್ಮಾನ. ಅನುಭವವನ್ನು ನುಡಿದಿರುವ ಶರಣೆ ಭಾರತಿ ಪ್ರಭು ಕುಂಬಾರ್ ಅವರಿಗೂ ಸನ್ಮಾನ. ಧರ್ಮಗ್ರಂಥ ಪಠಣೆ ಮಾಡಿರುವ ಶರಣೆ ಸತ್ಯವತಿ ಗುರುನಾಥರಾವ್ ಬಂಬುಳಗಿ ಅವರಿಗೂ ಸನ್ಮಾನ.
ಹೋಗಿದ ವರ್ಷ ನಮ್ಮ ಚಂದ್ರಕಲಾ ಡಿಗ್ಗೆ ತಾಯಿಯವರು ಈ ಕಾರ್ಯಕ್ರಮದ ಅಧ್ಯಕ್ಷರು ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡಾರ. ಅದೇ ಕಾರಣಕ್ಕಾಗಿ ಅವರಿಗೂ ಕೂಡ ಈ ವೇದಿಕೆಯ ಅಧ್ಯಕ್ಷರಾಗಿ ಆಗಮಿಸಿದ ಅವರಿಗೆ ಜೋರಾದ ಚಪ್ಪಾಳೆ ಅಂತ.
ವಿದ್ಯಾರ್ಥಿ ಭಾಷಣವನ್ನು ಮಾಡಿರುವ ಕುಮಾರಿ ಪ್ರಿಯಾ ಪ್ರವೀಣ್ ಭೂರಿ ಅವರಿಗೂ ಸನ್ಮಾನ. ಹಾಗೂ ವಚನ ಗಾಯನ ಮಾಡಿರುವ ಶರಣೆ ಸರಸ್ವತಿ ಅಶೋಕ್ ಬಿರಾದರ್ ಅವರಿಗೂ ಸನ್ಮಾನ.
ಅವ್ರು ಮುಂದೆ ಬರ್ರಿ.
ದಯವಿಟ್ಟು ಸೈಡಿಗೆ ಬಂದು ತಮ್ಮ ಹೆಸರು ಕರೆದಿದ್ದಂತ ಅವರಿಗೆ ವೇದಿಕೆ ಮುಂಭಾಗದಲ್ಲಿ ಬಂದು ಗೌರವ ಸತ್ಕಾರ ಮಾಡ್ಕೊಳ್ಬೇಕು.
ಸ್ವಾಗತವನ್ನು ನುಡಿದಿರುವ ಶರಣೆ ಪಾರ್ವತಿ ಚಂದ್ರಕಾಂತ್ ಅವರಿಗೂ ಸನ್ಮಾನ.
ಇಂದಿನ ವಂದನಾರ್ಪಣೆ ಮಾಡುತ್ತಿರುವಂತಹ ಈಶ್ವರಿ ಪಾಟೀಲ್ ಅವರು ಕೂಡ ನಮ್ಮ ಅಧ್ಯಕ್ಷರಿಂದ ಗೌರವ ಸತ್ಕಾರ. ವಚನ ಗಾಯನ ಮಾಡಿದಂತಹ ಸರಸ್ವತಿ ತಾಯಿಯವರಿಗೂ ಗೌರವ ಸತ್ಕಾರ. ಇಲ್ಲಿವರೆಗೆ ಒಳ್ಳೆಯ ಸುಸೂತ್ರವಾಗಿ ಈ ನಿರೂಪಣೆ ಕಾರ್ಯಕ್ರಮ, ಸಂಚಾಲನೆ ಕಾರ್ಯಕ್ರಮ ನಡೆಸುತ್ತಿರುವಂತಹ ನಮ್ಮ ಚಂದನ Shantayya Swami ಅವರಿಗೆ ನಮ್ಮ ಪಾರ್ವತಿ ಧುಮನ್ಸೂರ್ಯ ತಾಯಿಯವರಿಂದ ಗೌರವ ಸತ್ಕಾರ. ಪಠಣ ಮಾಡಿದಂತ ಸತ್ಯವತಿ ಮೇಡಮ್ ಅವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಿ. Shantayya Swami ಅವರಿಗೆ. ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗ ಕೊನೆಯದಾಗಿ ನಮ್ಮ ವೇಷಭೂಮಿ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಾದೇವಮ್ಮ ಪಾತ್ರವನ್ನು ವಹಿಸಿದಂಥ ನಮ್ಮ ರಾಜೇಶ್ವರಿ ಅವರು, ಮಾರಯ್ಯನ ಪಾತ್ರ ವಹಿಸಿದಂಥ ಉಮಾ ಮಶೆಟ್ಟಿ ಅವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಿ ಗೌರವಿಸಿ. ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಮುಕ್ತಾಯಕ್ಕೆ ಹಂತದಲ್ಲಿ ತರ್ತಾರೆ. ನಂತರ ಮಂಗಲ ಕಾರ್ಯಕ್ರಮದೊಂದಿಗೆ ಭಜನಾ ತಂಡದವರಿಗೆ ಮಾಡಿದ್ರ ರಾಚಮ್ಮ ತಾಯಿಯವರು ಕೂಡ ಬಂದು ಪೂಜ್ಯರಿಂದ, ನಮ್ಮ ಅಧ್ಯಕ್ಷರಿಂದ ಆಶೀರ್ವಾದ ಪಡ್ಕೊಳ್ಬೇಕು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅವರು ಭಜನಾ ತಂಡದ ಮುಖ್ಯಸ್ಥರಾಗಿರುವಂತಹ ರಾಚಮ್ಮ ಮಲ್ಲಮ್ಮ ತಾಯಿಯವರು ಬಂದು, ಇವರು ಅಂಬೇಶಿಂಗಿ ಗ್ರಾಮದಿಂದ ಬಂದಾರೆ. ಇವರಿಗೆ ಮತ್ತೆ ಮುಂದಿನ ವರ್ಷ ಮತ್ತೆ ನಮ್ಗೆ ಸಿಗಲ್ಲ. ನಾವು ಪರಮ ಪೂಜ್ಯರಿಂದ ತಾಯಿಯಂದರಿಗೆ ವೇದಿಕೆ ಮೇಲೆ ಆಸೀನರಾಗಬೇಕು.
ಹಂಗೆ ಹೇಳ್ತಾ ಹೋಗ್ರಿ ನೀವು ಮತ್ತೆ. ಹಂಗೆ ಹೇಳಿ, ಹಂಗೆ ಹೇಳ್ತಾ ಹೋಗ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪೂಜ್ಯ ಮಾದೇವ ಶರಣು ಶರಣಾರ್ಥಿಗಳು. ವೇದಿಕೆ ಮೇಲಿರುವ ಎಲ್ಲ ಅತಿಥಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು.
ವೇದಿಕೆ ಮುಂದೆ ಇರುವ ಎಲ್ಲ ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮರಿಗೂ ತುಂಬ ಹೃದಯದ ಧನ್ಯವಾದಗಳು.
ಪ್ರಪ್ರಥಮ ವೇದಿಕೆಗೆ ಬಂದು ಎಷ್ಟು ಚಂದ ವಂದನಾರ್ಪಣೆ ಮಾಡಲ್ಲ, ಅವರಿಗೊಂದು ಜೋರಾದ ಚಪ್ಪಾಳೆ. ಈಗ ಜಯ ಗುರು ಜಯ ಗುರು.
ಬಸವಣ್ಣ, ಅಕಾರ ಉಕಾರ ಕಾರ ಮೂಲದ ಓಂಕಾರ ನೀನೇ ಬಸವಣ್ಣ. ಅಣುವಿನೊಳಗೆ ಅಣುವಣ್ಣ, ಮಹಾದೊಳಗೆ ಪಾವಣ್ಣ, ಶರಣರ ಹೃದಯದಲ್ಲಿ ವಾಸನೆ ಅಣ್ಣ, ಬೇಗನೆ ಬಾರೋ ಬಸವಣ್ಣ.
ಭಾಳ ಮಂದಿಗೆ ಬರಲ್ಲ.
ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಬಸವಣ್ಣನವರಿಗೆ.